ಲೇ, ಅಲ್ಲ ಕಣ್ರಲ್ಲ, ಅದೇನು ಬದುಕು ಬಾಳು ಅಂತ ಮಾಡೋದು ನೀವು? ನನಗೆ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಯ್ತು, ನೆಟ್ಟಗೆ ಮಾಡ್ರಿ ಅಂತ. ಹಾಂ, ಏನು ಬದುಕು ಮಾಡ್ತೀರೋ ಏನು ಕತೆಯೋ. ಆ ಸತ್ತೆ ಹುಲ್ಲೆಲ್ಲ ಅಲ್ಲಲ್ಲೇ ಐತೆ ಆ ತೆಂಗಿನ ಗಿಡದ ಬುಡದಲ್ಲಿ. ಕ್ವಾಪ ತೋತದ ಹಂಗೆಯ. ಉಂಡಂಗೆ ತಿಂದಂಗೆ ನಿಮ್ಮನ್ನೇ ನೋಡ್ಕೊಂಡು ನಿಂತ್ಕೋಬೇಕು 24 ಗಂಟೆ ನೀವೇ. ಹಾಂ, ಏನು ಬದುಕೋ ನಿಮ್ದು, ಏನು ಬಾಳೋ. ಸಂಬಳ ಮಾತ್ರವೇ ಬಿಡ್ದಂಗೆ ಒಂದು ಗಂಟೆ ಬಿಡ್ದಂಗೆ ಕೇಳ್ಬಿಡ್ತೀರ ಸಾಯಂಕಾಲದ ಹೊತ್ತಿಗೆ. ಹಂಗೆ ಬದುಕು ಮಾಡ್ಬೇಕು.
ಮಾಡ್ತಾಯಿದ್ದೀವಿ ಕಣಯ್ಯ, ಅದು ಒಂದು ಬುಡ ನೋಡಲಿಲ್ಲ.
ಹೇ, ಮಾಡದೆ ಬಾಯಿ ಮುಚ್ಕೊಂಡ್ ಬದುಕ ಮಾಡ್ಲ ಬದುಕ. ಓಹೋ, ನನಗೆ ಹಿಂದಿರುಗ್ಸ್ ಮಾತಾಡಂಗೆ ಆಗ್ಬಿಟ್ಟಿದ್ದೀರಲ್ಲ. ಅಲೇ, ಈ ನಮ್ಮ ಮನೆಯಪ್ಪಂಗೆ ಉಣ್ಣೋದು ಬೇಡ ತಿನ್ನೋದು ಬೇಡ, ಹೊಲ್ತಾವ್ ನಿಂತ್ಕೊಂಡು ಬಡ್ಕೊಳ್ಳೋದು ಒಂದೇ ಗೊತ್ತಿರೋದು. ಹಾಂ, ಯಾವ ಅದೇನು ಇಲ್ಲಿ ಬಂದು ನಿಂತಿದ್ದೀನಿ ನೀನು? ಅಲ್ಲ, ಊಟ ಮಾಡಲ್ವೇ? ಏಟೊತ್ತಾಯ್ತು ಬಿಸಿ ಮುದ್ದೆ ತಂದು ಒಂದು ಗಂಟೆ ಆಯ್ತು ನೋಡವೆ. ಬಂದು ಉಣ್ಣೋದು ಬಿಟ್ಟು ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದ್ದಿ ನೀನು? ನೈ, ಇವಳೊಬ್ಳು ಬಂದ್ಬಿಟ್ಲು ನನ್ನ ತಾಳ್ ತಿನ್ನಕ್ಕೆ. ಅಲ್ಲಿ ಬದುಕಾಗಿಲ್ಲ ಬಾಳಾಗಿಲ್ಲ, ನಿಂಗೇನು ಜ್ಞಾನ ಮನಿಲ್ವೇ? ಹೋಗ್ ಸುಮ್ಮನೆ ಮನ್ ಕಡೆಗೆ ನೀನು ಹೋಗ್ನೆ. ಅಯ್ಯೋ ಸರಿ ಬೂಡತ್ತಗೆ. ಯಾವ ಅಲ್ಲ, ನಾಷ್ಟ ತಿನ್ನಂಗೆ ಯಾರು ಬದುಕು ಮಾಡ್ತಾರೆ? ಅಲ್ಲ, ಬೆಳಗ್ಗೆ ಎದ್ದೋಣೆ 6 ಗಂಟೆಗೆ ಬಂದಿದ್ಯಾ? ಆಲೆ ಈಗ 8:30 9 ಗಂಟೆ ಆಗ್ತಾ ಬಂತು. ಇನ್ನ ನಾಷ್ಟ ತಿಂದಿಲ್ಲ ಅಂದ್ರೆ ಮೈಯೇನಾಗಿಲ್ಲ. ಬಾಯಿ ಮುಚ್ಕೊಂಡು ಎದ್ಬಾ, ಊಟ ಮಾಡು. ಹೋಗಮ್ಮಿ ನೀನು ಸುಮ್ಮನೆ, ನಂಗೆ ತಲೆ ಕೆಟ್ಟೈತಿ ಈಗಲೇ. ಹೊಲ್ದಾಗ್ಲು ಕಳೆ ಕಿತ್ತಿಲ್ಲ. ತೆಂಗಿನ ಮರ ನೋಡಿ ಹೆಂಗಾಗ್ಯವೆ, ಎಲ್ಲ ಕಳೆ ಕಟ್ಕೊಂಡು. ಸುಮ್ಮನೆ ಹೋಗತ್ತಾಗೆ ನೀನು. ಹೋಗ್ನೆ ಮನೆ ಕಡೆಗೆ ಊಟ ಮಾಡ್ಕೊ, ನಾನು ಆಮೇಲೆ ಮಾಡ್ತೀನಿ. ಅಯ್ಯೋ ಶಿವನೇ, ಹೋಗು, ಏನಾರ ಮಾಡ್ಕೊಂಡು ಹಾಳ್ಬಿದ್ದೋಗು ನೀನು. ನಿಂಗೆ ಯಾವಳು ಹೇಳ್ತಾಳೆ, ಏಳು ಏಳ ತಕ ಹೇಳ್ಬೋದವೆ. ಉಂಡಂಗೆ ಇಲ್ಲೇ ಬಿದ್ದಿರ್ ನೀನು. ಹ್ಞೂ, ಅಲ್ಲೇ ಅದು ಏಟ್ ಮಾಡ್ಸಿರೇನು, ಏಟ್ ಆಸ್ತಿ ಇದ್ರೇನು, ಉಂಡಂಗೆ ತಿಂದಂಗೆ ಹಿಂಗೆ ಓಡಾಡ್ತೀನಿ ನೀನು. ಏನಾರ ಮಾಡ್ಕೊ ಹೋಗು. ಏನಮ್ಮಿ, ಉಣ್ಬೇಕಾ? ಅಲ್ಲಿ ಇಕ್ಬಿಟ್ಟು ಗುಡ್ಲುತ್ತವ ಮಿಷಿನ್ ಅಂತವ. ಹೋಗ್ ನಿಮ್ಮ ಮನೆ ಕಡೆಗೆ ಹೋಗ್ನೆ, ಹೋಗಮ್ಮಿ. ತಾಳ್ ತಿನ್ಬೇಡ ನಂಗಿಲ್ಲಿ, ನನಗೆ ಸಾವಿರಾರು ಬದುಕಿಲಿ, ನೀನು ಒಬ್ಳು. ಅಯ್ಯಯ್ಯಯ್ಯಯ್ಯಯ್ಯ, ಹೋಯ್ತೀನಿ ಬಿಡು. ಯಜಮಾನ್ರೆ. ಓ, ನೀನು ಭೋಜನ್ ಮಗಳಲ್ವೇ ಲಕ್ಷ್ಮಿ? ಅಲ್ಲಕಂತಯಿ, ನನ್ ದಿವಸ 8 ಗಂಟೆಗೆ ಬಂದ್ಬಿಡ್ತೀನಿ ಅಣ್ಣಯ್ಯ ಅಂದ್ಬಿಟ್ಟು 1,000 ರೂಪಾಯಿ ಇಸ್ಕೊಂಡೋದವಳು ನೀನು. ಇವಾಗಲೇ ಬರೋದು ನೀನು? ಅಲ್ಲೇ ಕೂಲಿ ಮಾಡ್ತೀವಿ ಅಂತ ಬಂದ್ಬಿಡ್ತೀರ, ನೋಡಿದ್ರೆ ಈ ಈಟೊತ್ತಾದ್ಮೇಲೆ ಬರ್ತೀರ. ನಿಮ್ಗೆ ಜ್ಞಾನ ಮಾನ ಬೇಡವೇನಮ್ಮ ಜಲ್ದಿ ಬರಬೇಕು ಅಂತ? ನಿಮಗೂ ಏನು ಏನು ಬದುಕು ಮಾಡೋದಿರ್ತದೆ ನಿಮಗೆ? ಬರಬೇಕು ಜಲ್ದು ಎಲ್ಲ ಬದುಕು ಮುಗಿಸ್ಕೊಂಡು. ಇಲ್ಲಿ ಬಂದು ನಮ್ಮ ತಲೆ ತಿನ್ನೋದಲ್ಲ. ಇವಳೊಬ್ಳು ಇಲ್ಲಿ ತಲೆ ತಿಂತಾಳೆ ನನ್ನ ನೆಂಟ್ರು, ನೀನು ಇವಾಗ ತಲೆ ತಿನ್ನಕ್ಕೆ ಬಂದೆ. ಅಲ್ಲ ಕಣಮ್ಮ, 8 ಗಂಟೆಗೆ ಬರಬೇಕು, 8:45ಕ್ಕೆ ಬಂದಿದ್ದಿಲ್ಲ ನೀನು. ಹೋಗು ಅಲ್ಲಿ ಕಳೆ ಕಳೆ ಕುಡಿತಂಡು ಕಳೆ ಕೆಳ ಹೋಗು.
ಇಲ್ಲ ಕಣೆ ಯಜಮಾನ್ರೆ, ಅವಂಗೆ ಹುಷಾರಿರ್ಲಿಲ್ಲ, ಅದಕ್ಕೆ ಅಡುಗೆ ಪಡ್ಗೆ ಮಾಡಿ ಬರೋ ಅಷ್ಟೊತ್ತಿಗೆ ಇಷ್ಟು ಹೊತ್ತಾಯ್ತು. ಅಂಥವ್ರು ಮನೆ ಕೆಲಸ ಮಾಡ್ಕೊಂಡು ಮನೆಗಿರ್ಬೇಕು. ಬಂದಿಲ್ಲಿ ನಮ್ಮ ಹತ್ರ ಸಾಲ ಇಸ್ಕೊಂಡು ಹೋಗೋದು, ಒತ್ತಾದ್ಮೇಲೆ ಬರೋದು, ಒಂಚೂರ ನ್ಯಾಯವಾಗಿರವ. ಅದೇನು ನೀವು ಹೆಣ್ಮಕ್ಳು ಹೇಳಿಟ್ಟು ಹೊತ್ತಿಗೆ ಬಂದ್ಬಿಡ್ಬೇಕು, ಬದುಕಾಗದ್ ಬೇಡವಾ ಹೇಳು? ತಪ್ಪಾಯ್ತು ಯಜಮಾನ್ರೆ, ಇನ್ನು ಯಾವತ್ತಿಗೂ ಮಾಡೋಕ್ಕಿಲ್ಲ. ಅಲ್ಲ ಕಣೆ, ನಮ್ಮ ಯಜಮಾನ್ರು ಹೇಳಿದ್ಮೇಲೆ ಬಂದು ಒತ್ತಿ ತಕ್ಕನಾಗಿ ಬದುಕು ಮಾಡ್ಬೇಕು. ಹಿಂಗೆ ಒತ್ತು ಮಾಡ್ಕೊಂಡ್ ಬಂದ್ಬಿಟ್ಟು ಆಮೇಲೆ ಒತ್ತಿಲ್ಲ ಒಯ್ಬಿಡೋದು ಅಲ್ವೇ? ಹೋಗು ಬದುಕು ಮಾಡು. ತಪ್ಪಾಯ್ತು ಅಮ್ಮರೇ, ಇನ್ನು ಯಾವತ್ತಿಗೂ ಮಾಡೋಕ್ಕಿಲ್ಲ, ಒತ್ತಿಲ್ಲ ಬಂದ್ಬಿಡ್ತೀನಿ. ಹ್ಞೂ ಹೋಗು ಹೋಗು. ಅಲ್ಲೇ ನೀನು ಬೋಜನ್ ಕೊನೆ ಮಗಳಲ್ವೇ? ಅದೇ ಇನ್ನು ನಿಮ್ಮ ಅಕ್ಕದಿರ್ ನಾಲ್ಕು ಜನ ಮದುವೆ ಆಗಿ ಹೋದ್ರಲ್ವಾ? ಹ್ಞೂ ಕಣಮ್ಮರೇ, ನಮ್ಮ ಅಕ್ಕನಿಗೆಲ್ಲ ಆವಾಗಲೇ ಮದುವೆ ಆಗಿತ್ತು. ಓ, ನೀನು ಚಿಕ್ಕೋಳು, ನನ್ನ ಮಗಳವ್ರಿಗೆ ಹೇಳಲ್ವಾ ನೀನು? ಸರಿ ಸರಿ ಸರಿ, ಹಾಂ ಆಯಿತು, ಹೋಗು ಹೋಗು. ನಮ್ಮ ಮನೆ ಆಮೇಲೆ ನನಗೆ ಬೈತಾರೆ. ಸರಿ ಅಮ್ಮೋರೆ, ಆಯಿತು. ಏ ಹುಡುಗಿ, ನಿಂತ್ಕೊಳ್ಳಿ. ಇವಾಗ ನೀನು ಸರಿಯಾಗಿ ಬೈಸ್ಕತಿ ಕಳೆ ನನ್ನ ಕೈಲಿ. ಹೋಗ್ ನಮ್ಮ ಅಂತಕ್ಕೆ, ಬದುಕು ಮಾಡೋರ್ನ ಹಾಳು ಮಾಡ್ಬೇಡ ನೀನು. ಸುಮ್ಮನೆ ನಿಂತ್ಕಳೆಯ, ಅದು ಯಾಕೊಳೆ ಹಂಗೆ ಆಡ್ತೀಯ ನೀನು? ಮತ್ತೆ ಇನ್ನೇನು, ಇಲ್ಲಿ ಬದುಕು ಮಾಡೋರ್ನೆಲ್ಲ ಅದ್ಗೆಡ್ಸ್ತೀಯ ಬಂದಿಲ್ಲಿ. ಹೋಗ್ ನಮ್ಮ ಮನೆ ಕಡೆಗೆ, ಅದೇನು ನೋಡ್ಕೊ. ಏ ಹುಡುಗಿ, ನಿಂಗೆ ಆಲೇ 23 24 ವರ್ಷ ಅಲ್ವೇ? ಇನ್ನೂ ಮದುವೆ ಮಾಡಿಲ್ಲ ನಿಮ್ಮ ಅಪ್ಪ ಅವೇ ಕೂಲಿ ಕಳ್ಸವ್ರೆ? ಅಮ್ಮಿ ಹೋಗ್ ಮನೆ ಕಡೆಗೆ. ಅಲ್ಲ ನಿಂಗೆ ಯಾಕೆ ನಾವೆಲ್ಲ, ನಿಂಗೆ ಹೊತ್ಕು ಏನ್ ಸಂಬಂಧ? ನಡಿ ಮನೆ ಕಡೆಗೆ. ಯಾವ ಅದು ಯಾಕೊಳೆ ಅಂಗಡಿ ಆಗಿಂದ ಮನ್ಗೋಗು ಮನ್ಗೋಗು ಹಂಗಂತ ಅಲ್ತಿಂತಿಲ್ಲ ಹಂಗೆ ನೀನು? ನೋಡು, ಮನೇಲಿ ನಮ್ಮ ಕೈಲಿ ಬದುಕು ಮಾಡಕ್ ಹಾಕಿಲ್ಲ. ಏನು ಒಂದ ಎಲ್ಲ ಪಾತ್ರೆ ಬಿದ್ದಿರ್ತಾವಲ್ಲಿ. ಆ ತೊಳೆಯಕ್ಕೆ ಆವತ್ತಿಂದ ಹೇಳಿದ್ದೀನಿ ಒಂದು ಆಳ ಮನೆಗಿಕ್ಕು ಅಂತ. ನನ್ನ ಮಗಳು ಬೇರೆ ಬಂದವಳೀಗ. ಒಂಚೂರು ಜ್ಞಾನ ಮನಿಲ್ವಾ ನಿಂಗೆ? ನೋಡು ಈ ಹುಡುಗಿಯೇ ಇಲ್ಲಿ ಹೊಲ್ದಾಗಿನ ಕೆಲಸ ಮಾಡೋದು ಬೇಡ, ಅದೇನು ತಿಂಗಳು ಕೂಲಿ ಕೂಲಿ ತಿಂಗಳು ಸಂಬಳವ ಕೊಡು, ಮನೆಗೆ ಪತ್ರೆ ತೊಳಿಕೆ ಕೆಲಸ ಮಾಡಕ್ಕೆ ಕರ್ಕೊಂಡು ಹೋಯ್ತೀನಿ. ಅಲ್ಲ ಕಣಮ್ಮಿ, ಮನೆ ಬದುಕ ಮಾಡ್ಕೊಳಕ್ ಹಾಕಿಲ್ವ ನಿಮ್ಮ ಕೈಲಿ? ಏ ಅಂದ್ರು ಅಷ್ಟೇ, ಓ ಅಂದ್ರು ಅಷ್ಟೇ. ಇವಾಗ ಮನೆ ಕೆಲ್ಸಕ್ಕೆ ಒಬ್ರನ್ನ ಕಳಿಸ್ದೆ ಕಳ್ಸಲ್ವ ಹೇಳ್ಬಿಡು. ಈ ಹುಡುಗಿನೇ ಕಳ್ಸು, ಗಟ್ಮುಟ್ಟಾಗ ಅವಳೆ ಮಾಡ್ತಾಳೆ ಬದುಕ. ಓ ಒಳ್ಳೆ ತಾಳ್ ತಿಂತಿ ಹಂಗೆ ನೀನು. ಆಯ್ತು ಹೋಗಿ ಕರ್ಕೊಂಡು, ಏ ಹೊಲ್ದಾಗ ಬದುಕು ಮಾಡೋರ್ನೆಲ್ಲ ಕರ್ಕೊಂಡು ಹೋಯ್ತಿ ಅತ್ತಗೆ. ಕರ್ಕೊಂಡು ಹೋಗು. ನಿನ್ ಕೊಡೋ ಕಾಟಕ್ಕೆ ಒಬ್ರು ಕೆಲ್ಸದವ್ರನ್ನ ಇರ್ತಾರ ಮನೆಗೆ, ಎಲ್ಲ ಓಡೋಯ್ತಾರೆ. ಹಾ ಏ ಹುಡ್ಗಿ, ಹಂಗಾರೆ ನೀನು ನಮ್ಮ ಮನೆ ಕೆಲಸ ಮಾಡಕ್ಕಿಲ್ವ ನೀನು? ಹಾ ಹೊಲ್ದಾಗೆ ಬದುಕು ಮಾಡ್ತೀಯ? ಆಮೇಲೆ ನೋಡು, ಕೆಲಸ ಗಿಲ್ಸ ಬಿಟ್ಟು ಹಂಗಿಲ್ಲ. ಅಯ್ಯೋ ಅಮ್ಮೋರೆ, ಇಲ್ಲ ಇಲ್ಲ ಇಲ್ಲ, ನೀವೇನು ಕೆಲಸ ಹೇಳಿದ್ರು ಮಾಡ್ತೀನಿ ನಾನು. ಮನೆ ಬದುಕಾದ್ರೂ ಮಾಡ್ತೀನಿ, ಹೊಲ್ತವನ ಮಾಡ್ತೀನಿ. ಇಲ್ಲ ಅಮ್ಮೋರೆ, ನಾನು ಕೆಲಸ ಬಿಟ್ಟು ಹೋಗಿಲ್ಲ. ತಿಂಗಳು ಸಂಬಳ ಕೊಡ್ತೀರಂದ್ರೆ ಇರ್ತೀನಿ. ಸರಿ ಆಯಿತು, ಸಂಬಳ ಅದೇನಾಯ್ತು ನಮ್ಮ ಮನೇಲಿ ಕೊಟ್ಟ ಮ್ಯಾಕೆ ಮಾತಾಡ್ಕೊಳ್ಳೋಣ. ಇವಾಗ ಜಲ್ದಿ ಬಾ, ಮಂತವು ಬದುಕು ಬಾಳು ಬಿದ್ದೈತೆ. ಹಾಳಾದ ಕೆಲ್ಸದವಳು ನನ್ನ ದಿವಸ ಓಡೋದ್ಲು. ಇನ್ನು ಮನೆಗೆ ಬದುಕು ಮಾಡೋರು ಯಾರೂ ಇಲ್ಲ. ನನ್ನ ಮಗಳಿಗೂ ಬದುಕು ಮಾಡ್ಕೊಡ್ಬೇಕು. ಬಾ ಬಾ ಜಲ್ದು. ಇನ್ನೊಂದು ವಾರದಲ್ಲಿ ನಮ್ಮ ಮನೆಗೆ ಗಣ್ಣವ್ರು ಬೇರೆ ಬರ್ತಾರೆ. ಹಾಂ ಸರಿ, ನಮ್ಮ ಮನೆ ಬದುಕೆಲ್ಲ ವಹಿಸ್ಕೊಂಡು ಮಾಡಬೇಕು ಬೆಳಗಿನ ಸಾಯಂಕಾಲ ತಕನ.
ಸರಿ ಅಮ್ಮೋರೆ, ನೀವೇನು ಹೇಳ್ತೀರಿ ಎಲ್ಲ ಮಾಡ್ತೀನಿ. ಮತ್ತೇನು ಕಣಿ ಕೇಳ್ಕೊಂಡು ನಿಂತಿದ್ದೀಲಿ? ನಡಿ ನಡಿ ಜಲ್ದು, ಗೊತ್ತಾಯ್ತು. ಸರಿ ಅಮ್ಮೋರೆ. ಯಾವ ಅದೇನು ಸಂಬಳ ಕೊಡ್ತೀಯ ಗಿಂಬಳ ಕೊಡ್ತೀಯ ಎಲ್ಲ ಮಾತಾಡ್ಕೊ ಹುಡುಗಿ ಹತ್ರ. ಆಮ್ಯಾಗ ಬಂದು ಅಂತಾರೆ ತಿನ್ಬೇಡ. ಅದು ಎಷ್ಟು ಕೊಡ್ತೀಯ ಏನು ಕೊಡ್ತೀಯ ನಂಗೆ ಗೊತ್ತಿಲ್ಲ ಅವೆಲ್ಲ. ಈ ಹುಡುಗಿನ ನಮ್ಮ ಮನೆ ಕೆಲ್ಸಕ್ಕೆ ಇಕ್ಕತ್ತೀನಿ. ಅಯ್ಯೋ ಕರ್ಕೊಂಡು ಹೋಗಮ್ಮಿ, ನೀನು ಬೇಕು ಅಂದಿದ್ದ ಯಾರನ್ನ ನಾವು ಕಿತ್ಕೊಳಕ್ಕಾಗತ್ತೆ? ಹೋಗು ಹೋಗು, ಆ ಹುಡುಗಿನ ನಾನು 3-4 ದಿವಸ ಇರ್ತಾಳೆನೋ, ಆಮ್ಯಾಕ ಅವಳು ರೈಟ್ ಹೇಳ್ತಾಳೆ. ಯಾಕೋ ಕಾಣೆ, ಹ್ಞೂ ಕುತ್ಕೋ ಸುಮ್ಮನೆ ನೀನು, ಇಲ್ಲದೆ ಬಾಯಾಕ್ ಬೇಡ ಮೊದ್ಲೇಯ. ಸರಿ, ಅಮ್ಮು ಏನು ಮಾಡ್ತಾಳೆ? ಅಯ್ಯೋ ನನ್ನ ಮಗಳಿಗೆ ಸುಸ್ತಾಗ್ಬಿಟ್ಟದೆ, ಮನ್ಗೈ ತಿನ್ನವ. ಸರಿ ಆಯ್ತು, ಹೋಗು ಹೋಗು, ಮಂತ ಬದುಕುಬೇಡ ಬಿದ್ದವೆ, ಗಣ್ಣವ್ರು ಬೇರೆ ಬರ್ತೀನಿ ಅಂತ ಹೇಳೋರೆ, ಹೋಗು. ಹ್ಞೂ ಆಯ್ತು, ಬರ್ತೀನಿ. ಊಟ ಮಾಡು ಜಲ್ದು, ಮಧ್ಯಾಹ್ನಕ್ಕೆ ತಂದ್ಕೊಡ್ತೀನಿ, ಹುಡುಗಿ ಕೈಲಿ ಕೊಟ್ಟು ಕಳಿಸ್ತೀನಿ. ಏ ಬೇಡ ಕಣೋಗು, ಮಧ್ಯಾಹ್ನಕ್ಕೆ ಮನೆಗೆ ಬರ್ತೀನಿ. ಯಾಕೆ ಹುಡುಗಿ ಕೈಲಿ ಬೇರೆ ಕೊಟ್ಟು ಕಳಿಸ್ತೀಯ? ಮನೆ ಬದುಕು ಮಾಡಿಸ್ಕೋ, ನಾನೇ ಬರ್ತೀನಿ ಮನೆ ಕಡೆಗೆ. ಹ್ಞೂ ಆಯ್ತು ಕಣ್ಮರೆ, ಬರ್ತೀನಿ. ಹೋಗ್ ಹೋಗ್ ಜಲ್ದು, ಆಮೇಲೆ ಇನ್ನೂ ನೀವು ಇಬ್ರು ಕೆಲ್ಸದವ್ರನ್ನ ಎಳ್ಕೊಂಡು ಓಡಿಯ ಮನೆ ಕಡೆಗೆ. ಹ್ಞೂ ಅದೇ ಬದುಕು ನಂಗೆ. ಹ್ಞೂ ಸುಮ್ಮನೆ ಹೋಗು ನೀನು. ಏ ಹುಡುಗಿ ನಡಿ ಜಲ್ ಜಲ್ದು, ಹೆಜ್ಜೆ ಹಾಕಿ. ಅದೇನೊಳೆ ಹಂಗೆ ಯಾವ್ಯಾವ ಮಾಡುವಿದಂಗೆ ಗೊತ್ತಾಳೆ. ಇಲ್ಲ ಅಮ್ಮರೇ, ಹೋಯ್ತಾ ಇದ್ದೀನಿ. ನಡಿ ನಡಿ ನಡಿ. ಅಯ್ಯೋ ಪಾತ್ರೆ ಒಂದು ರಾಸಿ ಬಿದ್ದವೆ, ತೊಳಿ ನಡಿ. ಯವ್ವ ಯವ್ವ ಯವ್ವ, ಇನ್ನು ಹುಡುಗಿ ನಾನು 3 ದಿವಸ ಊರೆಲ್ಲ ಬಿಡು. ಹಾಂ ಒಂಟು ಬಿಡ್ತದೆ. ಹೆಂಗ್ ಗೊತ್ತಾಗೆ ಕೂಲಿ ಮಾಡ್ಕೊಂಡು ಇರೋದಿಲ್ಲ ಹೊಲದಲ್ಲಿ, ಮನೆಗೆ ಕರ್ಕೊಂಡು ಹೋಗಿದ್ ಏನು ತಲೆನೋವು ಕೊಡ್ತಾರೋ ಅವ್ವ ಮಗಳು. ಓನಾರ ಮಾಡ್ಕೊಳ್ಳಿ, ನಂಗೆ ಓನಾಗಬೇಕು. ಅಯ್ಯೋ ಇನ್ನೊಬ್ರನ್ನ ಕೆಲ್ಸದವ್ರು ಹುಡುಕ್ಬೇಕಲ್ಲಪ್ಪ ಇವಾಗ ಹೊಲಿಕೆ, ಹೊಲದ ಕೆಲ್ಸಕ್ಕೆ. ಇವಳು ಒಂದೊಂದು ತಲೆನೋವು ಕೊಡಲ್ಲ ನನ್ನ ಅಂಡ್ರು ನನಗೆ. ಹಾಂ ಯಾಕನ ಬತ್ತಲ್ಲ ಹೊಲ್ತಕ್ಕೆ ಅನ್ಸ್ಬಿಡ್ತದೆ. ಲೇ ಮಾಡ್ರಲ್ಲ ಬದುಕ ಜಾಲ್ ಜಲ್ದು. ಅದೇನು ಆವಾಗಿಂದನೇ ತೆಂಗಿನ ಮರ ಕೆತ್ಕೊಂಡು ಕೂತಾನ ಇವನೊಬ್ಬ. ಏ ಮರ ಮುಂದಕ್ಕೆ ನಡಿ, ಬದುಕು ಮಾಡಿ ಜಾಲ್ ಜಲ್ದು.
ಮಾಡ್ತಿದ್ದೀನಿ ಯಜಮಾನ್ರೆ.
ಜಾಲ್ ಜಾಲ್ ಮಾಡು, ಒತ್ತಾಯ್ತಲ್ಲಿ. ನಾನು ನಾಷ್ಟ ತಿನ್ಕೊ ಬರ್ತೀನಿ, ಅಷ್ಟರಲ್ಲಿ ತೆಂಗಿನ ಮರ ಬುಡ ಎಲ್ಲ ಕೆತ್ತಿ ಮುಂದಿನ ತೆಂಗಿನ ಮರಕ್ಕೆ ಹೋಗಿರ್ಬೇಕು.
ಆಯ್ತು ಯಜಮಾನ್ರೆ.
ಇನ್ನೂ ಬರೋ ಮತ್ತೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಮುಂದುವರಿತದೆ.